ಹಾಯ್ ಫ್ರೆಂಡ್ಸ್, ನಾನು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ನೀವೆಲ್ಲ ಕ್ರೋಶ ಕುಚ್ಚು ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದ ಇದ್ದಲ್ಲಿ ನಾನೊಂದು ಹೇಳ್ತೀನಿ ಫ್ರೆಂಡ್ಸ್. ಏನಂದರೆ, ಫಸ್ಟು ನಾವು ಏನು ಮಾಡಬೇಕು ಅಂತ ತಲೇಲಿ ಇಟ್ಕೋಬೇಕು. ಏನಂತ ಏನಪ್ಪ ಅಂತಂದರೆ, ನಾವು ಕಲಿಬೇಕಾದ್ರೆ ಏನೆಲ್ಲ ಮೆಟ್ರಿಯಲ್ ತಗೋಬೇಕು ಅಂತ ಸ್ವಲ್ಪ ತಿಳ್ಕೊಂಬಿಟ್ರೆ ಈಸಿಯಾಗಿ ಕ್ರೋಶ ಕುಚ್ಚು ಕಲಿಬೋದು ಫ್ರೆಂಡ್ಸ್. ಇವಾಗ ನಾನು ಅದನ್ನೇ ತಿಳಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಫಸ್ಟು ಕ್ರೋಶ ಎತ್ಕೋಬೇಕು ಫ್ರೆಂಡ್ಸ್. ಕ್ರೋಶ ಏನು ಯಾವ್ದು ತಗೋಬೇಕು ಅಂದರೆ ten zero point seventy five M M crochet ಎತ್ಕೋಬೇಕು. ನೀವು ನೋಡ್ತಾ ಇರ್ಬೋದು. ತಿರ್ಗಾ ಹನ್ನೊಂದು ಎತ್ಕೋಬೋದು ಫ್ರೆಂಡ್ಸ್, ಅದು ಪರವಾಗಿಲ್ಲ. ನನಗೆ ಅದು ಹನ್ನೊಂದು ಏನು ಸರೋಗಲ್ಲ, ಅದಕ್ಕೆ ನಾನು ಹತ್ತು ಹತ್ತನೇ ನಂಬರ್ದು ಕ್ರೋಶ ಎತ್ಕೋಬೋದು ಅಂತ ನಾನು ಟಿಪ್ಸ್ ಕೊಡ್ತೀನಿ ಫ್ರೆಂಡ್ಸ್. ಇದರಲ್ಲಂದರೆ ಚೆನ್ನಾಗಿ ಹಾಕೋ ಹಾಕ್ಬೋದು. ತಿರ್ಗಾ ಇದು ಏನಪ್ಪ ಮಣಿ ಅದೆಲ್ಲನೂ ಹಾಕ್ಬೇಕಲ್ವ, ಬೀಡ್ಸು ಸಣ್ಣ ಸಣ್ಣ ಬ್ರಿ ಬೀಡ್ಸ್ ಎಲ್ಲನೂ ಹಾಕ್ಬೋದು. ಅದಕ್ಕೆ ಹೇಳ್ತಾ ಇದ್ದೀನಿ ಹತ್ತನೇ ನಂಬರ್ ಕ್ರೋಶ ಎತ್ಕೊಳ್ಳಿ, ಸರಿನಾ ಫ್ರೆಂಡ್ಸ್? ಇದಾದಮೇಲೆ ಕ್ರೋಶ ಬಗ್ಗೆ ನಿಮಗೆ ಗೊತ್ತಾಯಿತು, ಮಾಹಿತಿ ಗೊತ್ತಾಯಿತು ಅಂತ ತಿಳ್ಕೊತೀನಿ ಫ್ರೆಂಡ್ಸ್ ನಾನಿವಾಗ. ಆಮೇಲೆ ಏನು ಬೀಡ್ಸು ಬೀಡ್ಸು ಈ ಥರ ಬೀಡ್ಸು ನನ್ನ ಹತ್ರ ಇರೋಷ್ಟು ಎತ್ಕೊಂಡಿದ್ದೀನಿ ಫ್ರೆಂಡ್ಸ್. ತುಂಬ ಇದೆ, ಅದೆಲ್ಲನೂ ಎತ್ಕೊಂಡಿಲ್ಲ. ನಾವು ಈ ಥರ ಬೀಡ್ಸು ಇವಾಗ ಕಸ್ಟಮರ್ ಬರ್ತಾರೆ, ಯಾವ ಥರ ಬೀಡ್ಸ್ ಹಾಕಬೇಕು ಏನು ಅಂತ ಹೇಳ್ತಾರೆ ಫ್ರೆಂಡ್ಸ್ ಅವರು. ಆವಾಗ ನೀವು ಬೀಡ್ಸೆಲ್ಲ ಇಲ್ಲ ಅಂದರೆ ಬೀಡ್ಸೆಲ್ಲ ಈ ಥರ ಈ ಥರ ಇದೆ ಅಂತ ಹೇಳಿದ್ರೆ ಅವರು ಅದನ್ನು ಹೇಳ್ತಾರೆ, ಈ ಥರ ಬೀಡ್ಸಲ್ಲಿ ಈ ಥರ ಡಿಸೈನ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಅದನ್ನು ಹಾಕ್ಕೊಬೋದು. ಬೀಡ್ಸ್ ಬಗ್ಗೆ ನಿಮಗೆ ಮಾಹಿತಿ ಗೋ ಸ್ವಲ್ಪ ತಿಳಿಸ್ಕೊಟ್ಟಿದ್ದೀನಿ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಗೊತ್ತಾಯ್ತಾ ಮಾಹಿತಿ ಬಿ ಈ ಬೀಡ್ಸ್ ಬಗ್ಗೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಆಮೇಲೆ ಇದು ಇದು ಗ್ಲೂ ಅಂತ ಫ್ರೆಂಡ್ಸ್, ಇದು ಗಮ್ಮು ಗ್ಲೂ. ಇದಕ್ಕೆ ಇದು ಏ ಯಾವುದಕ್ಕಪ್ಪ ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ಇದು ಸ್ವಲ್ಪ ಪೇಪರು ಕಿತ್ತಾಕ್ಬಿಟ್ಟಿದ್ದಾರೆ ಮಕ್ಕಳು, ಅದಕ್ಕೆ ನಿಮಗೆ ಗೊತ್ತಾಗ್ತಾ ಇದ್ದಿಲ್ಲ. ಇದು ಬಳೆ ಶಾಪಲ್ಲಿ ಹೋಗ್ಬಿಟ್ಟು ಕೇಳಿ, ಇದು ಕ್ರೋಶ ಹಾಕೋಕ್ಕೆ ಇದು ಕ್ರೋಶ ಹಾಕೋಕ್ಕೆ ಗ್ಲೂ ಕೊಡಿ ಅಂತ ಕೇಳಿ ಕೊಡ್ತಾರೆ. ಇದು ಏನಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ಇವಾಗ ಸ್ಟೋನ್ಸು ಹಾಕಿ ಅಂತ ಹೇಳ್ತಾರಲ್ವ, ಅದಕ್ಕೆ ಯೂಸ್ ಆಗುತ್ತೆ. ತಿರ್ಗಾ ಬೇಬಿ ಕುಚ್ಚು ಹಾಕೋಕ್ಕೆ ಯೂಸ್ ಆಗುತ್ತೆ ಫ್ರೆಂಡ್ಸ್ ಇದು. ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು ಗ್ಲೂ. ಇದ್ರದ್ದು ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್ ಗ್ಲೂ ಬಗ್ಗೆ, ನಿಮಗೂ ಅರ್ಥ ಆಯಿತು ಅಂದ್ಕೊಂಡಿರ್ತೀನಿ.
ಇವಾಗ ಜರಿ ಥ್ರೆಡ್ ಫ್ರೆಂಡ್ಸ್, ಇದು ಜರಿ ಥ್ರೆಡ್ಡು ಏನಕ್ಕೆ ಯೂಸ್ ಆಗುತ್ತೆ ಅಂದರೆ ಬೇಬಿ ಕುಚ್ಚು ಕಟ್ತೀವಲ್ಲ ಅದಕ್ಕೆ ಯೂಸ್ ಆಗುತ್ತೆ ಫ್ರೆಂಡ್ಸ್. ಇದು ಈ ಥರ ಗಟ್ಟಿ ಇರ್ಬೇಕು ಫ್ರೆಂಡ್ಸ್. ಈ ಥರ ಎಳ್ದು ನೋಡಿದ್ರೂ ಕಿತ್ಕೊಂಬರ್ಬೋದು, ಒಂದೊಂದು ಕಿತ್ಕೊಂಬಂದ್ಬಿಟ್ಟಿರುತ್ತೆ ಫ್ರೆಂಡ್ಸ್. ಅದಕ್ಕೆ ಹೇಳ್ತಾಯಿದ್ದೀನಿ ಈ ಥರದ್ದು ಜರಿ ಥ್ರೆಡ್ಡು ಈಸ್ಕೊಳ್ಳಿ. ನಂದಿದು ಎಷ್ಟು ಅಂದರೆ ಇಪ್ಪತ್ತು ರೂಪಾಯಿ ಫ್ರೆಂಡ್ಸ್. ಇದು ಅದು ಸ್ಟೋರಲ್ಲಿ ಹೋಗಿ ಕೇಳಿದ್ರೆ ಕೊಡ್ತಾರೆ ಫ್ರೆಂಡ್ಸ್. ಇದ್ರ ಬಗ್ಗೆ ಗೊತ್ತಾಯಿತು, ಮಾಹಿತಿ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಇವಾಗ ಥ್ರೆಡ್ಡು ಯಾವ ಕಲರಾದರೂ ಬೇ ಥ್ರೆಡ್ ಎತ್ಕೋಬೋದು. ನನಗೆ ಇದೆರಡು ಕಲರ್ ಎತ್ಕೊಂಡಿದ್ದೀನಿ, ನಿಮಗೆ ನೋಡಿಸ್ಬೇಕು ಅಂತ ಹೇಳ್ಬಿಟ್ಟು ಇದೆರಡು ಕಲರ್ ಎತ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಇವಾಗ ಸೀರೆ ಕಲರು ಇಲ್ಲ ಬೇಬಿ ಕುಚ್ಚಿಗೆ ಎರಡು ಥ್ರೆಡ್ಡು, ತಿರ್ಗಾ ಕ್ರೋಶಗೆ ಸೀರೆಯಲ್ಲಿ ಎಷ್ಟು ಕಲರ್ ಇದೆ ಅಂತ ಹೇಳ್ಬಿಟ್ಟು ಅದನ್ನು ನಾವು ಚೂಸ್ ಮಾಡ್ಕೋಬೇಕು. ಈ ಥರ ಈ ಥರ ಕಲರ್ ಅಂತ ನಾವು ಚೂಸ್ ಮಾಡ್ಕೊಬೇಕು. ಇಲ್ಲ ಕಸ್ಟಮರ್ ಹತ್ರನೂ ನೀವು ಕೇಳ್ಬೋದು ಫ್ರೆಂಡ್ಸ್, ಯಾವ ಥರ ಬೇಕು ನಿಮಗೆ, ಯಾವ ಕಲರಲ್ಲಿ ಹಾಕಬೇಕು ಅಂತ ಹೇಳ್ಬಿಟ್ಟು. ಡಿಸೈನ್ ಮೇಲೆ ಹೋಗುತ್ತೆ ಫ್ರೆಂಡ್ಸ್, ಯಾವ ದಾರ ಏನು ಅಂತ ಹೇಳ್ಬಿಟ್ಟು. ಒಂದು ಸೀರೆಗೆ ಇಲ್ಲ ಎರಡು ಥ್ರೆಡ್ ಆಗ್ಬೋದು, ಇಲ್ಲ ಮೂರು ಥ್ರೆಡ್ಡು, ಇಲ್ಲ ನಾಲ್ಕು ಥ್ರೆಡ್ ಆಗ್ಬೋದು. ಅದು ಡಿಸೈನ್ ಮೇಲೆ ಹೋಗುತ್ತೆ ಫ್ರೆಂಡ್ಸ್. ಡಿಸೈನು ನಾವು ಯಾವ ಡಿಸೈನ್ ಹಾಕ್ತೀರಿ ಅಂದರೆ ಅದ್ರ ಮೇಲೆ ಹೋಗುತ್ತೆ ಫ್ರೆಂಡ್ಸ್. ದಾರ ಬಗ್ಗೆ ನಿಮಗೆ ಮಾಹಿತಿ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಇವಾಗ ಕಟರ್ ಕಟರ್ ಏನಕ್ಕಪ್ಪ ಯೂಸ್ ಆಗುತ್ತೆ ಅಂದರೆ ಕುಚ್ಚು ಹಾಕೋಕ್ಕೆ ಯೂಸ್ ಆಗುತ್ತೆ, ತಿರ್ಗಾ ಥ್ರೆಡ್ ಕಟ್ ಮಾಡೋಕ್ಕೆ ಯೂಸ್ ಆಗುತ್ತೆ ಫ್ರೆಂಡ್ಸ್ ಅಂತ ಹೇಳ್ತೀನಿ ನಿಮಗೆ. ನೋಡಿ, ಈ ಥರ ಕಟರ್ ಇಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಯೂಸ್ ಆಗುತ್ತೆ ಫ್ರೆಂಡ್ಸ್ ಇದು ಕಟರು. ನಿಮಗೆ ಇದ್ರದ್ದು ಮಾಹಿತಿ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಇವಾಗ ವೇಸ್ಟ್ ಬಟ್ಟೆ ಫ್ರೆಂಡ್ಸ್, ಇದು ಇದು ವೇಸ್ಟ್ ಬಟ್ಟೆ ಅಂದರೆ ಇದ್ರ ಥರ ಫ್ರೆಂಡ್ಸ್. ಇದು ಸ್ಟೋರಲ್ಲಿ ಹೋಗಿ ಕೇಳಿದ್ರೆ ಕ್ರೋಶ ಕುಚ್ಚು ಹಾಕೋಕ್ಕೆ ಇದು ಕೊಡಿ, ಇದು ಬಟ್ಟೆ ಕೊಡಿ ಅಂತ ಕೇಳಿದ್ರೆ ಅವರು ಕೊಡ್ತಾರೆ ಫ್ರೆಂಡ್ಸ್. ಇದು ಒಂದು ಮೀಟ್ರ್ ಲೆಕ್ಕ ಫ್ರೆಂಡ್ಸ್. ಇದು ನಾವು ಇದಕ್ಕೆ ಇದು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಸೀರೆ ಇದಕ್ಕೆ ಯೂಸ್ ಮಾಡ್ತೀವಿ ಫ್ರೆಂಡ್ಸ್ ನಾವು. ಇದು ಅಂದರೆ ಇದು ಏನಕ್ಕಂದರೆ ನಾವು ಫಸ್ಟ್ ಫಸ್ಟು ಬಿಗಿನೆಸ್ಸು ಕಲಿಯೋಕ್ಕೆ ಇದು ಬಟ್ಟೆ ಸರೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ ಫ್ರೆಂಡ್ಸ್. ನಾನು ಇಷ್ಟು ಮಾಹಿತಿ ಫ್ರೆಂಡ್ಸ್. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಟಿಪ್ಸ್ ಎಲ್ಲನೂ ಹೇಳಿರೋದಕ್ಕೆ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋಯಿಂದ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಹಿಂಗೆ ಸಪೋರ್ಟ್ ಮಾಡ್ತಾರ್ರಿ. ಇವಾಗ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲ ತುಂಬ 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 thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್.
ಅಂತ ಹೇಳಿ ನಮ್ಮ ನಮಗೆ ಲೈಕ್ ಮಾಡೋದಂತೂ ಮರಿಬೇಡಿ. ಹಿಂಗೆ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರ್ರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Bye friends.